ಒಂದು ವಾರ ಹಿಂದೆ ಪುರಸಭೆಯಲ್ಲಿ ಆರ್ ಐ ನಪತ್ತೆ ಭಾಳಷ್ಟು ಸೋಷಿಯಲ್ ಮೀಡಿಯಾ ಮತ್ತು ಪತ್ರಿಕೆಗಳನ್ನು ಬಂದಿದ್ದು ಗಮನಿಸಿದ್ದೇನೆ ಅದರ ನಂತರ ಜೆ ಡಿ ಎಸ್ ಮಹಾನಾಯಕರಾದಂಥ ಸೂರೇಶ್ ನಾಯಕರವರು ಆರೋಪ ಮಾಡಿದ್ದನ್ನು ಕೇಳಿದ್ದೇನೆ ಬುದ್ಧಿ ಇದ್ದವರಿಗೆ ಏನಾದರೂ ಹೇಳ್ಬೋದು ಬುದ್ಧಿನೇ ಇಲ್ಲ ಇದ್ದವರಿಗೆ ನಾವು ಏನೂ ಇಲ್ಲ ಕಾರಣ ಇಷ್ಟೇ ನನ್ನ ನಾನು ಪುರಸಭೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ವೆಂಕಟೇಶ್ನಿಗೆ ಜಾಯಿನ್ ಆದ ದಿನದಿಂದ ಇಲ್ಲಿ ತನಕ ಅವನ ಮುಖನೂ ನೋಡಿಲ್ಲ ಅವನಿಗೆ ಯಾವುದೇ ರೀತಿಯ ಫೋನ್ ಕರೆನೂ ಮಾಡಿಲ್ಲ ಏನೂ ಮಾಡಿದೆ ನನ್ನ ಮೇಲೆ ಏಕಾಏಕಿ ಆರೋಪವನ್ನು ಅವನು ಮಾಡಿಲ್ಲ ಅವನು ಬರೆದ ಚೀತಿಯಲ್ಲಿ ಏನಿದೆ ಶಾಸಕರು ಒತ್ತಾಯ ಮಾಡಿ ವಿನಾಯಕ್ ಪಟೇಲಿಗೆ ಬಿ ಖಾತಾ ಇದ್ದಾನೆ ಈ ಖಾತಾ ಮಾಡಿಕೊಡ್ರಿ ತನಗೆ ನಾಲ್ಕು ಲಕ್ಷ ರೂಪಾಯಿ ಸಿಗ್ತದೆ ಅನ್ನೋದನ್ನು ಪುರಸಭೆಯ ಮುಖ್ಯಾಧಿಕಾರಿಗಳು ಹೇಳಿದ್ದಾರೆ ಸರಿಯಾಗಿ ಹೋಗಿ ತಿಳ್ಕೊಂಡು ಬೇರೆಯವ್ರ ಮೇಲೆ ಅಪಾದನೆ ಮಾಡಿದ್ರೆ ಬಹಳ ಒಳ್ಳೆಯದು ಮತ್ತು ಸುಮ್ಮ ಸುಮ್ಮನೆ ಹಿಂದೆ ಇದ್ದು ಪ್ರತಿದಿನ ಇವರಿಗೆ ಬೇಕಾದಷ್ಟು ಇದ್ದಾರೆ ಅವರೆಲ್ಲ ಪ್ರತೀ ದಿನ ಬೆಳಗಾದ ಕೂಡಲೇ ಮೊಬೈಲನ್ನು ತಗೊಳ್ಳೋದು ವಾಟ್ಸಪ್ನಲ್ಲಿ ಬಿಡೋದು ನನಗೆ ಅಷ್ಟೊಡ್ಡ ಸಂಬಂಧಿಕರು ಇಲ್ಲ ನನಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಅದರಿಂದ ಆದರೆ ಪ್ರಾಮಾಣಿಕವಾಗಿ ಕ್ಷೇತ್ರದಲ್ಲಿ ಇಲ್ಲಿ ತನಕ ದುಡಿದಿದ್ದೇನೆ ಕೆಲಸ ಮಾಡಿದ್ದೇನೆ ಹೀಗಾಗಿ ನನಗೆ ಒಂದು ಅನಿಸ್ತಾ ಇದೆ ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಅನ್ನುವಂಥದ್ದನ್ನು ಅವರಿಗೆ ಇದೆ ಯಾಕೆಂದರೆ ಕಳೆದ ತಿಂಗಳ ಇಪ್ಪತ್ತೈದನೇ ತಾರೀಕಿಗೆ ಉಚ್ಚ ನ್ಯಾಯಾಲಯದಲ್ಲಿ ನನ್ನ ಪರವಾಗಿ ತೀರ್ಪು ಬಂತು ಈ ಕೇಸಿನಲ್ಲೂ ನಾನು ಒಳ್ಳೆ ಕೆಲಸ ಮಾಡೋದ್ರಿಂದ ಆ ಪುಣ್ಯಾತ್ಮ ವಾಪಸ್ ಬಂದಿದೆ ನನಗೆ ಎಲ್ಲದಕ್ಕಿಂತ ಅವನ ಜೀವ ಭಾಳ ಮುಖ್ಯ ಆಯಿತು ಯಾಕೆಂತ ಅವರ ತಾಯಿ ಪ್ರತಿಯೊಬ್ಬರ ತಾಯಿಗೂ ತನ್ನ ಮಗ ಬರ್ಕಿರಬೇಕು ಅನ್ನೋಂಥದ್ದು ಹೇಳ್ತಿದೆ ಅದರಲ್ಲಿ ಅವರು ಬಂದರೆ ನನಗೂ ಸ್ವಲ್ಪ ಸಮಾಧಾನಕ್ಕೆ ಸಮಾಧಾನ ತಂದಿದೆ ಬರೇ ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನುವಂಥದನ್ನೇ ಮಾತಾಡ್ತಾ ಇದ್ದಂತ ಸೂರಾಜ್ ನಾಯಕರಿಗೆ ಅವರನ್ನ ನೆನ್ಪು ಮಾಡಿಕೊಡ್ಲಿಕ್ಕೆ ಬಯಸ್ತಾರೆ ಅವರ ಧರ್ಮಪತ್ನಿ ಜ ಜಿಲ್ಲಾ ಪಂಚಾಯತ್ ಎರಡು ಬಾರಿ ಸದಸ್ಯರಿದ್ದಾವಾಗ ಏನು ಕಾಮಗಾರಿ ನಡೆದಿತ್ತು ಆ ಕಾಮಗಾರಿಯ ಕಮಿಷನ್ ಅನ್ನ ಯಾಕೆ ಇದ್ರು ಇದ್ರು ಅನ್ನುವಂಥದ್ದನ್ನ ಅವರ ಆತ್ಮಕ್ಕೆ ತಿಳ್ಕೊಂಡ್ರೆ ಸಾಕು ಮತ್ತೆ ಬೇರೆಯವ್ರಿಗೆ ಕೇಳೋದು ಬೇಡ ಅವರ ಧರ್ಮಪತ್ನಿ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾವಾಗ ನಮಗೂ ಕಣ್ಣು ಇದೆ ಕಿವಿ ಇದೆ ಬುದ್ಧಿನೂ ಇದೆ ಕೊಟ್ಟಂತದ್ದು ನಾವು ತಿಳ್ಕೊಂಡಿದ್ದೇವೆ ಆ ಸಂದರ್ಭದಲ್ಲಿ ಏನೇನು ನಡೆದಿದೆ ಅನ್ನೋದು ನನಗ್ ಗೊತ್ತಿದೆ ಅದನ್ನ ಈಗ ಅವ್ರು ನನ್ನ ಮಂಚ ಮಾಡುದು ನಾನು ಅವ್ರ ಮಂಚ ಮಾಡೋದು ಇದೇ ಅಲ್ಲ ಇವತ್ತು ಇದು ಎಂಡ್ ನಂದು ನೇನಿದೆ ನನ್ನ ಕ್ಷೇತ್ರ ಕುಮಟ ಹೊಸ ಕ್ಷೇತ್ರದಲ್ಲಿ ಅಭಿವೃದ್ಧಿ ಬಗ್ಗೆ ನಾನು ಇಲ್ಲಿ ತನಕ ಚಿಂತೆ ಮಾಡಿದ್ದೇನೆ ಇನ್ನು ಮುಂದೂ ಚಿಂತೆ ಮಾಡ್ತಾರೆ ಅವರ ಯಾವುದೇ ಹೇಳಿಕೆಗೆ ನಾನು ಧಿಕ್ಕಾರ ನೆಲ್ಲು ಅನ್ನುವಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟೇ ಬಯಸ್ತೀನಿ